ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜಮ್ಮು ಕಾಶ್ಮೀರದ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಏರ್ತಾ ಇದೆ. ರಾಜಕಾರಣಿಗಳ ಪಳ್ಳು ಭರವಸೆಗಳು ಒಂದೊಂದಾಗಿ ಬಯಲಾಗ್ತಾ ಇದ್ದಾವೆ. ಮಜಾ ಏನಂದ್ರೆ, ಅಲ್ಲಿ ರಾಜಕಾರಣಿಗಳು ಮಾಡ್ತಾ ಇರುವಂಥ ಭಾಷಣ ಇದೆಯಲ್ಲ, ಇದನ್ನು ಕೇಳಿದರೆ ನನಗನ್ಸತ್ತೆ ಬಹುಶಃ ಇವರೇ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರಬೇಕು ಅಂತ. ಅದು MehboobaMufti ಇರಬಹುದು, OmarAbdullah ಇರಬಹುದು, ಅಥವಾ FarooqAbdullah ಇರಬಹುದು, RahulGandhi ಇರಬಹುದು, ಮಲ್ಲಿಕಾರ್ಜುನ್ ಖರ್ಗೆ ಇರಬಹುದು. ಇವರೆಲ್ಲ ಆಡ್ತಾ ಇರೋ ಮಾತು ಹೇಗಿದೆ ಅಂದರೆ, ಸ್ವತಃ ಇವರೇ ಈಗ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಏನಾದರೂ ಇವರ ಪಕ್ಷ ಅಧಿಕಾರಕ್ಕೆ ಬಂದರೆ ಕೇಂದ್ರದಲ್ಲಿ ಇವರು ತೆಗೆದುಕೊಂಡಿರುವಂಥ ತೀರ್ಮಾನಗಳೇನಿದ್ದಾವೆ ಎಲ್ಲವನ್ನು ಉಲ್ಟಾ ಮಾಡ್ತಾರೆ, ಮತ್ತೆ ಮೊದಲಿನ ಹಾಗೆ ಜಮ್ಮು ಕಾಶ್ಮೀರವನ್ನು ಪ್ರತ್ಯೇಕವಾಗಿ ಇಡ್ತಾರೆ ಹಾಗಂತ ಅನಿಸ್ಬೇಕು ಅಂತ ಭಾಷಣಗಳನ್ನು ಇವರು ಮಾಡ್ತಾ ಇದ್ದಾರೆ. ಈ OmarAbdullah ಅಂತ ಇದ್ದಾನೆ, ಫಾರೂಕ್ ಅಬ್ದುಲ್ಲಾನ ಮಗ. ಈತ ಮುಖ್ಯಮಂತ್ರಿ ಆಗಿದ್ದಂಥ ಮನುಷ್ಯ. ಈತ ಸ್ವತಃ ಮುಖ್ಯಮಂತ್ರಿ ಆಗಿರೋನು ಯಾವ ಮಟ್ಟಿಗೆ ಸುಳ್ಳನ್ನು ಹೇಳ್ತಾನೆ ಅಂತಂದ್ರೆ, ಈತ ಕಾಶ್ಮೀರವನ್ನ ಹತ್ತೊಂಬತ್ತು ನೂರ ಐವತ್ಮೂರಕ್ಕಿಂತ ಮುಂಚೆ ಹೇಗಿತ್ತು ಹಾಗೆ ತರ್ತಾರಂತೆ. ಹಾಗಾದ್ರೆ ಹತ್ತೊಂಬತ್ತು ನೂರ ಐವತ್ಮೂರಕ್ಕಿಂತ ಮುಂಚೆ ಹೇಗಿತ್ತು ಕಾಶ್ಮೀರ? ಅವಾಗ ಮುಖ್ಯಮಂತ್ರಿಯನ್ನ ಪ್ರಧಾನಮಂತ್ರಿ ಅಂತ ಕರೀತಾ ಇದ್ರು, ಅವ್ರದೇ ಆದಂಥ ಬೇರೆ ಧ್ವಜ ಇತ್ತು, ಅವ್ರದೇ ಬೇರೆ ರೀತಿಯ ಆಡಳಿತ ಇತ್ತು. ಯಾರಾದರೂ ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟಿಂದ ಪರ್ಮಿಟ್ ತಗೋಬೇಕಾಗಿತ್ತು. ಈ ರೀತಿಯಾದಂಥ ವ್ಯವಸ್ಥೆ ಇತ್ತು, ಅಲ್ಲಿ ಪ್ರಧಾನಮಂತ್ರಿ ಆಡಳಿತ ಇತ್ತು. ಆ ಹತ್ತೊಂಬತ್ತು ನೂರ ಐವತ್ಮೂರಕ್ಕಿಂತ ಮುಂಚಿನ ಸ್ಥಿತಿಗೆ ನಾ ತರ್ತೀನಿ ಅಂತ ಹೇಳ್ತಾರೆ. ತರಲಿಕ್ಕೆ ಇವರ ತಾತನ ಸರ್ಕಾರ ಕೇಂದ್ರದಲ್ಲಿ ಇಲ್ಲ. ಇದನ್ನು ಕೇಳೋರು ಯಾರು? ಇಲ್ಲಿವರೆಗೂ ಯಾರು ಇವ್ರನ್ನ ಪ್ರಶ್ನೆ ಮಾಡಿಲ್ಲ. ಇನ್ನು MehboobaMufti MehboobaMufti ಹೇಳ್ತಾರೆ, ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಮತ್ತೆ ನಾವು ವಾಪಸ್ ಸ್ಥಾಪಿಸಲಿಕ್ಕೆ ವಿಧಾನಮಂಡಲದಲ್ಲಿ ಗೊತ್ತುವಳಿಯನ್ನು ಅಂಗೀಕರಿಸ್ತೀವಿ ಇವರ ಸರ್ಕಾರ ಬಂದರೆ. ಅಲ್ಲರಿ, ಕೇಂದ್ರ ಸರ್ಕಾರ ಮಾಡಿರುವಂಥ ವಿಧೇಯಕ ಮಂಡನೆ ಅದು, ರಾಷ್ಟ್ರಪತಿಗಳು ಸಹಿ ಮಾಡಿದ್ದಾರೆ, ಲೋಕಸಭೆ ರಾಜ್ಯಸಭೆಯಲ್ಲಿ ಪಾಸ್ ಆಗಿದೆ. ಸುಪ್ರೀಂ ಕೋರ್ಟ್ ಹೋಗಿ ಸುಪ್ರೀಂ ಕೋರ್ಟಲ್ಲಿಯೂ ಇದು ಸಿಂಧುತ್ವವನ್ನು ಹೊಂದಿದೆ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಾಗಿದೆ. ಈ MehboobaMufti ವಾಪಸ್ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನೇ ಮತ್ತೆ ಹೇಗೆ ಚಾಲ್ತಿಗೆ ತರ್ತಾರೆ ಅಂತ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಇನ್ನು OmarAbdullah ಹೇಳ್ತಾರೆ ಏನಂತ, ಪಾಕಿಸ್ತಾನದ ಜೊತೆ ಸಂಬಂಧವನ್ನು ನಾವು ಸರಿಪಡಿಸ್ಕೋತೀವಿ. ಪಾಕಿಸ್ತಾನದ ಜೊತೆ ಸಂಬಂಧವನ್ನು ಸರಿಪಡಿಸುವಂಥ ಕೆಲಸ ಯಾರ್ದು? ಸರಿಪಡಿಸ್ಬೇಕಂತ ಸಂಬಂಧ ವಿದೇಶಾಂಗ ವ್ಯವಹಾರ ಸಚಿವಾಲಯ, ಅಂದರೆ ಕೇಂದ್ರ ಸರ್ಕಾರ.
ಅಂದರೆ ನಮ್ಮ ಡಾಕ್ಟರ್ ಎಸ್ ಜೈಶಂಕರ್ ಮತ್ತು ನಮ್ಮ ಗೃಹ ಸಚಿವಾಲಯ ಅಮಿತ್ ಶಾ ಅವರು ಇದರ ಬಗ್ಗೆ ಆಲೋಚನೆಯನ್ನು ಮಾಡಬೇಕು. ಈಗಾಗಲೇ ನಾವು ಅವ್ರ ಜೊತೆ ವ್ಯಾಪಾರ ವಹಿವಾಟು ಎಲ್ಲವನ್ನು ನಿಲ್ಲಿಸಿದ್ದೇವೆ ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಿಂದ. ಅದು ಪುನಃ ಚಾಲ್ತಿಗೆ ಬರಬೇಕು ಅಂದ್ರೆ ಮಾತುಕತೆ ನಡಿಬೇಕು. ಆದರೆ OmarAbdullah, FarooqAbdullah ಅವರು ಮತ್ತೆ ವ್ಯಾಪಾರ ವಹಿವಾಟನ್ನು ಶುರು ಮಾಡ್ತಾರಂತೆ. ಹೆಂಗೆ ಶುರು ಮಾಡ್ತಾರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅಂದರೆ ಜನರಿಗೆ ಯಾವ ರೀತಿ ಇವರು ಮಕ್ಮಲ್ ಟೋಪಿ ಹಾಕ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವ್ರು ಹೇಳುವಂಥ ಪ್ರತಿಯೊಂದು ಮಾತುಗಳಿದಾವಲ್ಲ, ಈ ಮಾತುಗಳನ್ನು ನೋಡಿದರೆ ಗಿಡದಲ್ಲಿ ಕೂತಿರೋ ಮಂಗೆ ಕೈ ಬಿಡಬೇಕು, ಆ ಥರದ ಆಶ್ವಾಸನೆಗಳನ್ನು ಕೊಡ್ತಾ ಇದ್ದಾರೆ. ಇನ್ನು RahulGandhi ಅವ್ರು ಬಂದು ಮಾತಾಡ್ತಾರೆ, ಅವ್ರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಡ್ತಾರೆ. ಇವ್ರು ನೋಡಿದ ತಕ್ಷಣ ನರೇಂದ್ರ ಮೋದಿ ಅವ್ರು ಗದ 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 ನಡುಗ್ತಾರಂತೆ ಲೋಕಸಭೆಯಲ್ಲಿ. ನನಗೆ ಇವ್ರ ಮಾತು ಕೇಳೇ ನಗು ಬಂದು ಗದ ಗದ ನಡುಗು ಬಂತು. ಮಾನಸಿಕವಾಗಿ ಅವರು ನರೇಂದ್ರ ಮೋದಿ ಅವ್ರನ್ನ ಸೋಲಿಸ್ಬಿಟ್ಟಿದಾರಂತೆ RahulGandhi ಮಾನಸಿಕವಾಗಿ. ಇವ್ರು ಬಂದು ಲೋಕಸಭೆಯಲ್ಲಿ RahulGandhi ಕೂತ ತಕ್ಷಣ ಅಲ್ಲಿ ನಡಗ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ ನರೇಂದ್ರ ಮೋದಿ ಅವರು. ಅಷ್ಟೇ ಅಲ್ಲ, ಜನರಿಗೆ ಯಾವ ರೀತಿ ಪ್ರತ್ಯೇಕತಾವಾದವನ್ನು ತುಂಬ್ತಾ ಇದ್ದಾರೆ ಇವ್ರ ತಲೆಯಲ್ಲಿ ಅಂದರೆ, ಹೊರಗಡೆ ಜನ ಬಂದು ಇಲ್ಲಿ ಎಲ್ಲ ಆಸ್ತಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ತುಮಾರ ಪೂರಾ ಧನ್ ಬಾಹರ್ ಕೆ ಲೋಗ್ ಲೇಕೆ ಚಲೆ ಜಾ ರಹೆ, ಹಮ್ ಸ್ಟಾಪ್ ಕರೆಂಗೆ, ನಿಲ್ಲಿಸ್ತಾರಂತೆ ಅವ್ರು. ಹಮ್ ಬಂದ್ ಕರೆಂಗೆ, ಜೋ ಬಾಹರ್ ಕೆ ಲೋಗ್ ಆಕೆ ಆಪ್ಕಾ ಧನ್ ಚೀನ್ ಕೆ ಲೇಕೆ ಜಾ ರಹೆ वो ಹಮ್ ಬಂದ್ ಕರೆಂಗೆ. ಹೊರಗಡೆ ಅಂದ್ರೆ ಯಾರು ಹಂಗಾರೆ? ಪಾಕಿಸ್ತಾನದವರ ಅಥವಾ ಇಂಗ್ಲೆಂಡ್ನವರ ಅಮೇರಿಕಾದವರ ಹೇಳಬೇಕು ಅಂದರೆ ಜಮ್ಮು ಕಾಶ್ಮೀರ ಬಿಟ್ಟು ಬೇರೆ ಕಡೆಯವ್ರಿದಾರಲ್ಲ ಅವರೆಲ್ಲ ಪ್ರತ್ಯೇಕವರು ಅಂತ. ಈ ಕಾಶ್ಮೀರದವರಲ್ಲ ಅವರು, ಅವರೆಲ್ಲ ಬೇರೆಯವರು. ಕಾಶ್ಮೀರ ಭಾರತದ ಭಾಗ, ಅವಿಚ್ಛಿನ್ನ ಅಂಗ, ಅವಿಭಾಜ್ಯ ಅಂಗ ಅಂತ ಈ ಮನುಷ್ಯ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಮತ್ತು ಅದನ್ನು ಒಪ್ಕೋಬಾರ್ದು ಅಲ್ಲಿಯ ಜನ ಅನ್ನುವಂಥದ್ದು ವಿಷಬೀಜವನ್ನು ಇವರು ಬಿತ್ತುವಂಥವ್ರು. ಇಂಥ ಮನಸ್ಥಿತಿಯಲ್ಲಿ ಈಗ ಅಲ್ಲಿ ಚುನಾವಣೆ ನಡೀತಾ ಇದೆ. ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ, ನಲವತ್ತ್ಮೂರು ಜಮ್ಮು ರೀಜನ್ನಲ್ಲಿದ್ದಾವೆ. ಅಲ್ಲಿ ಉಧಂಪುರ್ ಮತ್ತು ಜಮ್ಮು ರೀಜನ್ನ ಎರಡೂ ಟಿಕೆ ಸೀಟ್ಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ಕೊಂಡಿದೆ. ನಲವತ್ತ್ಮೂರು ಹಿಂದೂ ಕಾನ್ಸ್ಟಿಟ್ಯೂಯೆನ್ಸಿಗಳಿರೋದ್ರಿಂದ ಬಹಳಷ್ಟು ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ಸಾಧ್ಯತೆ ಇದೆ. ಇನ್ನು ನಲವತ್ತೇಳು ಮೇಲ್ಗಡೆ ಏನಿದೆ ಅಲ್ಲ, ಕಾಶ್ಮೀರ ಕೊಳ್ಳ, ಶ್ರೀನಗರು, ಅನಂತನಾಗು, ಬಾರಾಮುಲಾ ಈ ಪ್ರದೇಶ ಇದೆಯಲ್ಲ, ಈ ಪ್ರದೇಶದಲ್ಲಿ ಮುಸಲ್ಮಾನ ಬಾಹುಳ್ಯ ಇರುವಂಥದ್ದು. ಹೀಗಾಗಿ ಅಲ್ಲಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಏನೇ ಲಗಾಟಿ ಹೊಡೆದ್ರು ಅವ್ರಿಗೆ ಯಾರು ಮತ ಹಾಕಲ್ಲ ಮುಸಲ್ಮಾನರು. ಇವ್ರು ಸಬ್ಕೆ ಸಾಥ್ ಸಬ್ಕ ವಿಶ್ವಾಸ ಸಬ್ಕ ಏನು ಬೇಕಾದ್ರೂ ಹೇಳಿ, ಅವ್ರು ಸಬ್ಕ ವಿಶ್ವಾಸ ಅನ್ನೋದನ್ನು ಒಪ್ಪಲ್ಲ ಅವರು. ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿಯ ಪ್ರಣಾಳಿಕೆ ಹೆಂಗಿದೆ? ಇವರಿಬ್ಬರದ್ದು ಹೇಳಿದೆ. ಭಾರತೀಯ ಜನತಾ ಪಾರ್ಟಿ ನಿನ್ನೆ ಬಿಡುಗಡೆ ಮಾಡಿದೆ. ಈಗ ಸಾಮಾಜಿಕ ನ್ಯಾಯಕ್ಕೂ ಮತ್ತು ಬಿಟ್ಟಿ ಭಾಗ್ಯಕ್ಕೂ ಬಹಳ ಕೂದಲೆಳೆಯ ಅಂತರ ಇದೆ. ಯಾವುದಕ್ಕೆ ಸಾಮಾಜಿಕ ನ್ಯಾಯ ಅಂತೀರಿ, ಯಾವುದಕ್ಕೆ ನೀವು ಬಿಟ್ಟಿ ಭಾಗ್ಯ ಅಂತೀರಿ? ಭಾರತೀಯ ಜನತಾ ಪಾರ್ಟಿ ಮಾಡಿದಂಥ ಪ್ರಣಾಳಿಕೆ ಏನು ಅಂತ ಹೇಳ್ತೀನಿ. ಮಾ ಸಮ್ಮಾನ್ ಯೋಜನೆ ಅಂತ ಒಂದು ಯೋಜನೆ.
ಈ ಕಾಶ್ಮೀರ ಕೊಳ್ಳ ಇದೆಯಲ್ಲ, ಅಲ್ಲಿ ವ್ಯವಸ್ಥೆ ಹೇಗೆ ಅಂತಂದ್ರೆ ನಮ್ಮ ಹಾಗೆ ಅಲ್ಲಿ ಮೈಕ್ರೋ ಫ್ಯಾಮಿಲಿಗಳಿಲ್ಲ, ಗಂಡ ಹೆಂಡತಿ ಮಗು ಅಷ್ಟೇ ಇರೋದು, ಜೊತೆಗೆ ಯಾರು ಸಂಬಂಧಿಕರು ಇರೋದಿಲ್ಲ. ಪಕ್ಕದ ಮನೆಯವ್ರನ್ನೇ ಆಂಟಿ ಅಂತ ಕರೆಯೋದು, ಕೆಲಸದವ್ರನ್ನ ಆಂಟಿ ಅಂಕಲ್ ಅಂತ ಕರೆಯೋದು, ಆಂಟಿ ಅಂತ ಕರೆಯೋದು, ಈ ಥರ ನಾವು ಶಹರ ಪ್ರದೇಶದ ಜೀವನ ಇರೋದು. ಆದರೆ ಕಾಶ್ಮೀರದಲ್ಲಿ ಹಾಗಲ್ಲ. ಒಂದು ಮನೆ ಅಂದರೆ ಒಂದು ಹತ್ತು ಹದಿನೈದು ಜನ ಇರ್ತಾರೆ ಮನೇಲಿ. ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ಸೋದರತ್ತೆ, ಅಜ್ಜ, ಮೊಮ್ಮಗ, ಮರಿ ಮೊಮ್ಮಗ, ಈ ಥರದಂಥ ಒಂದು ದೊಡ್ಡ ಫ್ಯಾಮಿಲಿಯ ಕಾನ್ಸೆಪ್ಟು. ಒಂದು ಮನೆ ಅಂದರೆ ಒಂದು ಎಂಟು ಹತ್ತು ರೂಮ್ ಇರ್ತಾವೆ ಅಲ್ಲಿ. ಮೇಲ್ಗಡೆ ಜಿಂಕ್ ಶೀಟ್ ಹಾಕಿರ್ತಾರೆ, ಯಾಕಂದರೆ ಸ್ನೋಫಾಲ್ ಆಗ್ತಾ ಇರುತ್ತೆ ವರ್ಷಕ್ಕೆ ಐದಾರು ತಿಂಗಳು. ಹೀಗಾಗಿ ಅದಕ್ಕೆ ಬೇಕಾದ ಹಾಗೆ ಮನೆಯನ್ನು ಕಟ್ಟಿರ್ತಾರೆ, ಭೌಗೋಳಿಕವಾಗಿ ಹೇಗೆ ಬೇಕೋ ಹಾಗೆ. ಅಲ್ಲಿಯ ಮನೆಯ ಹೆಣ್ಮಗಳು ಯಾರಿದ್ದಾರೆ ಅಂದರೆ ಅಲ್ಲಿ ಅಜ್ಜಿ ಇರ್ಬೋದು ಅಥವಾ ಆ ಮನೆಯ ಅತ್ತೆ ಇರ್ಬೋದು, ಯಾರಿಗೆ ವಯಸ್ಸು ಜಾಸ್ತಿ ಆಗಿದೆ ಆಕೆಗೆ ವರ್ಷಕ್ಕೆ ಹದಿನೆಂಟು ಸಾವಿರ ರೂಪಾಯಿ ಕೊಡುವಂಥದ್ದು, ಅಂದರೆ ತಿಂಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಅಂದ್ಕೊಳ್ಳಿ. ಮಾ ಸಮ್ಮಾನ್ ಯೋಜನೆ ಅಂತ ಆ ಯೋಜನೆ ಹೆಸರಿಟ್ಟಿದ್ದಾರೆ. ಎರಡನೇದ್ದು ಉಜ್ವಲ ಯೋಜನೆಯಲ್ಲಿ ಎರಡು ಸಿಲಿಂಡರ್ನ ವರ್ಷಕ್ಕೆ ಉಚಿತವಾಗಿ ಕೊಡ್ತಾರೆ. ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ ಎರಡು ವರ್ಷದ ಅವಧಿಗೆ ಹತ್ತತ್ತು ಸಾವಿರ ರೂಪಾಯಿಗಳನ್ನ ಕೊಡ್ತಾರೆ. ಯಾಕಂದರೆ ಈ ಜಮ್ಮು ಕಾಶ್ಮೀರ ಪ್ರದೇಶ ಇದೆಯಲ್ಲ, ಈ ಪ್ರದೇಶದಲ್ಲಿ ಎಜುಕೇಷನ್ ಮೂಲಕ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಮೂಲಕ ನಾವು ಬದುಕನ್ನು ಕಟ್ಕೋಬಹುದು ಅನ್ನೋದನ್ನು ಅಲ್ಲಿಯ ಸರ್ಕಾರಗಳು ಮತ್ತು ಅಲ್ಲಿರೋ ವ್ಯವಸ್ಥೆ ಆ ರೀತಿಯ ಮನಸ್ಥಿತಿಯನ್ನು ವಿದ್ಯಾರ್ಥಿಗಳಲ್ಲಿ ತುಂಬೇ ಇಲ್ಲ. ಓದುವ ಮೂಲಕ ಜೀವನದಲ್ಲಿ ಉದ್ಧಾರ ಆಗಬೇಕು ಅಂತ ಅಲ್ಲಿಯ ಜನರಿಗೆ ಹೇಳ್ಕೊಟ್ಟೇ ಇಲ್ಲ ಅಲ್ಲಿ ಸರ್ಕಾರಗಳು. ಅಂತ ಮೋಸ ನೋಡಿ, ಇವ್ರಿಗೆ ಕಲ್ಲು ಹೊಡೆಯೋದನ್ನು ಹೇಳ್ಕೊಡ್ತಾರೆ. ಕಲ್ಲು ತೂರಾಟಕ್ಕೆ ಹೇಗೆ ಬರಬೇಕು, ಬಂದರೆ ನಿಮ್ಗೆ ದುಡ್ಡನ್ನು ಹೆಂಗೆ ಹಂಚ್ತೇವೆ, ಬಂದಿರೋರ್ನ ಹೆಂಗೆ ಲೂಟಿ ಮಾಡ್ಬೇಕು ಅದನ್ನ ಹೇಳ್ಕೊಡ್ತಾರೆ. ದಮ್ ದೊಂಬಿ ಹೆಂಗೆ ಎಬ್ಬಿಸ್ಬೇಕು ಹೇಳ್ಕೊಡ್ತಾರೆ. ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಜನ ಹೆಂಗೆ ಸೇರ್ಬೇಕು ಅಂತ ಹೇಳ್ಕೊಡ್ತಾರೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದ್ದಾಗ ಹೆಂಗೆ ಅಡಿಕ್ಕೋಗ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಆದರೆ ಎಜುಕೇಷನ್ ಮಾಡಿಕೊಂಡು ಜೀವನವನ್ನು ಕಟ್ಕೋಬಹುದು ಅಂತ ಹೇಳಿಕೊಟ್ಟಿಲ್ಲ. ಈ ಬಾರಿಯ ಪ್ರಣಾಳಿಕೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮಾಡಿರುವಂಥ ಸ್ಕೀಮ್ಗಳಿದಾವಲ್ಲ, ಕೆಲವೊಂದು ಸ್ಕೀಮ್ಗಳು ಭಾಳ ಚೆನ್ನಾಗಿದೆ. ಒಂದು, ಅಲ್ಲಿ ರೂರಲ್ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡುವಂಥದ್ದು. ಈಗ ಎಲ್ಲ ಕಡೆ ಕಾಶ್ಮೀರದ ಎಲ್ಲ ಕೊಳ್ಳಗಳಲ್ಲಿಯೂ ಕೂಡ ನೆಟ್ವರ್ಕ್ ಇದೆ. ನಾನೇ ನೋಡಿದೆ, ಭಾಳಷ್ಟು ಸಲ ಹೋಗಿರುವಂಥದ್ರಿಂದ ನನಗೆ ಗೊತ್ತಿರುವಂಥ ವಿಚಾರ. ಅಲ್ಲಿ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡ್ತಾರೆ. ಆಮೇಲೆ ಅಲ್ಲಿ ಬಸ್ನಲ್ಲಿ ಹಳ್ಳಿಯಿಂದ ಓಡಾಡುವ ಮಕ್ಕಳಿಗೆ ಉಚಿತ ಶಿಕ್ಷಣ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಉಚಿತ ಸಾರಿಗೆ ವ್ಯವಸ್ಥೆ ಮಾಡಿದ್ದಾರೆ. ನಾನು ಭಾಳ ಖುಷಿಯಾಗಿದ್ದೇನೆಂದರೆ, ಜಮ್ಮುನಲ್ಲಿರುವಂಥ ದೇವಸ್ಥಾನಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಆದರೆ ಕಾಶ್ಮೀರ ಕೊಳ್ಳದಲ್ಲಿದೆಯಲ್ಲ, ಶ್ರೀನಗರ ಈ ಕಡೆ ಇದೆಯಲ್ಲ ಪ್ರ ಪ್ರದೇಶ, ಅಲ್ಲಿಯ ದೇವಸ್ಥಾನಗಳು ಅನಾಥವಾಗಿಬಿಟ್ಟವೆ. ಅಲ್ಲಿ ಶಿವಾಲಯ ಅಂತ ಬೋರ್ಡ್ ಇರುತ್ತೆ, ಅರ್ಚಕ ಎಲ್ಲಿದ್ದಾನೆ ಅಂತ ಹುಡುಕ್ಬೇಕು, ಸಿಗದೆ ಇಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಮನೆ ಇರುತ್ತೆ, ಯಾರೋ ಭಕ್ತಾದಿಗಳು ಬರ್ತಾ ಇರೋದಿಲ್ಲ. ರಮ್ಯವಾದಂಥ ಪ್ರದೇಶ ಆಗಿರುತ್ತೆ. ಒಂದು ಗಂಟೆಯ ನಿನಾದ ಆದರೆ ನಿಮ್ಮಲ್ಲಿ ಒಂದು ರೀತಿಯ ಝೇಂಕಾರ ಆಗುತ್ತೆ, ಒಂದು ಪಾಸಿಟಿವ್ ವೈಬ್ರೇಷನ್ ಆಗುತ್ತೆ, ಸಕಾರಾತ್ಮಕವಾದಂಥ ಮನಸ್ಥಿತಿ ಬರುತ್ತೆ. ಪ್ರಾರ್ಥನೆ ಮಾಡೋದಲ್ಲ, ಹೋಗಿ ಕೂತ್ರೆ ಸಾಕು, ನೀವು ಪೂಜೆ ಮಾಡೋಕಲ್ಲ ಅಂಥ ಜಾಗಗಳಿದ್ದಾವೆ. ಆದರೆ ಅದನ್ನು ನೋಡ್ಕೊಳ್ಳೋರ ಗತಿಯಿಲ್ಲ.
ಅಂತ ನೂರು ದೇವಾಲಯಗಳನ್ನು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಜೀರ್ಣೋದ್ಧಾರ ಮಾಡ್ತೀನಿ ಅಂತ ಪ್ರಣಾಳಿಕೆಯಲ್ಲಿ ಹಾಕಿದ್ದು. ನಂಗೆ ಭಾಳ ಖುಷಿಯಾಗಿದ್ದಂಥ ವಿಚಾರ ಇದು. ಯಾಕೆಂದರೆ ಕಾಶ್ಮೀರ ಕಾಶ್ಯಪ ಋಷಿಯ ಜಾಗ ಅದು. ಅಂಥ ಪುಣ್ಯಭೂಮಿಯಲ್ಲಿ ದೇವಸ್ಥಾನಗಳು ನಳನಳಿಸ್ತಾ ಇರಬೇಕು, ಭಕ್ತಿ ಪ್ರವಹಿಸಬೇಕು. ಅಂಥದ್ರಲ್ಲಿ ನಮ್ಮ ದೇವಸ್ಥಾನಗಳೇ ಅನಾಥ ಆಗಿಬಿಟ್ರೆ ಹೇಗೆ? ಅಂಥದ್ದೊಂದು ಯೋಜನೆಯನ್ನು ಕೈಗೊಂಡಿದೆ. ಆಮೇಲೆ ಆಯುಷ್ಮಾನ್ ಯೋಜನೆ, ಬೇರೆ ಬೇರೆ ಯೋಜನೆಗಳನ್ನು ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದೆ. ಈ ಬಾರಿ ಮತ್ತೆ OmarAbdullah ಚುನಾವಣೆ ನಿಲ್ಲಲ್ಲ ಅಂತ ಹೇಳಿದರು. ಯಾಕೆಂದರೆ ಕಳೆದ ಬಾರಿ ಒಬ್ಬ ಉಗ್ರಗಾಮಿ ಇವ್ರನ್ನ ಸೋಲಿಸಿದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ನಿಮ್ಗೆ ಗೊತ್ತು, ಇಂಜಿನಿಯರ್ ರಾಶಿದ್ ಅಂತೇಳಿ ಐದು ವರ್ಷದಿಂದ ತಿಹಾರ್ ಜೈಲಲ್ಲಿದ್ದಾನೆ. ಇಲ್ಲಿ ಕಾಶ್ಮೀರದಲ್ಲಿ OmarAbdullah ವಿರುದ್ಧ ನಿಂತು ಪ್ರಚಾರವನ್ನೇ ಮಾಡಲಾರ್ದೆ ಗೆದ್ಬಿಟ್ಟ. ಅವಾಗ OmarAbdullah ಹೇಳ್ತಾರೆ, ಇನ್ಮೇಲೆ ಚುನಾವಣೆ ನಿಲ್ಲೋದಿಲ್ಲ ಅಂತ. ಮತ್ತೆ ಈಗ ಅವ್ರು ಚುನಾವಣೆ ನಿಲ್ಲಬೇಕು ಅಂತ ಮಾಡಿದರೆ, ಆದರೆ ಅವ್ರು ಎದುರುಗಡೆ ನಿಲ್ಲುವಂಥ ವ್ಯಕ್ತಿ ನೋಡಿ ಹೇಗಿದ್ದಾರೆ ಅಂದರೆ, ಇದಕ್ಕೆ ನಾವು ಹೇಳೋದು ಯಾವಾಗಲೂ ಕರ್ಮ ಸಿದ್ಧಾಂತ ಅಂತ ಹಿಂದೂ ಧರ್ಮದಲ್ಲಿ ಹೇಳ್ತಾರಲ್ಲ, ನೂರಕ್ಕೆ ನೂರು ದಿಟಾರಿ ಅದು. ನಾವು ಏನು ಮಾಡಿದೀವಿ ಅದನ್ನು ನಾವು ಅನುಭವಿಸ್ಲೇಬೇಕು. ಅಲ್ಲೊಬ್ಬ AzadiChacha ಅಂತಿದ್ದಾನೆ, ಆತನ ಹೆಸರು SarjanBarkati ಅಂತೇಳಿ. ಈ SarjanBarkati ಜಮಿಯತ್ ಉಲೇಮಾ ಹಿಂದ್ನ ವರ್ಕರ್ ಇವನು, HizbulMujahidin ನ ಅಂಗ ಸ ಅದರದ್ದೇ ಮುಖವಾಡ ಇದು. ಈ ಜಮಾತೆ ಇಸ್ಲಾಮಿದು ಬೇರೆ ಬೇರೆ ವಿಂಗ್ಗಳಿದ್ದಾವೆ. ಇದು ಶುರುವಾಗಿದ್ದು ಹತ್ತೊಂಬತ್ತರ ಎಪ್ಪತ್ ನಲವತ್ತೊಂದರಲ್ಲಿ ಶುರುವಾಗತ್ತೆ. ಆವಾಗ ಮೌಲಾನಾ ಅಬುಲ್ ಅಲಾ ಮೌಜೂದಿಯನ್ನು ಶುರು ಮಾಡಿದ. ಹತ್ತೊಂಬತ್ತರ ಎಪ್ಪತ್ತೊಂದರಲ್ಲಿ ಇದನ್ನು ನಿಷೇಧ ಮಾಡಲಾಗತ್ತೆ. ಮತ್ತೆ ಹತ್ತೊಂಬತ್ತರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮತ್ತೆ ನಿಷೇಧ ಆಗತ್ತೆ. ಇದು ಬೇರೆ ಬೇರೆ ಹೆಸರಿದಾವೆ ಇದಕ್ಕೆ. ಇದಕ್ಕೆ JamatEIslamiJammuKashmir ಅಂತ ಒಂದಿದೆ, JamatEIslamiHind ಅಂತ ಒಂದಿದೆ, ಜಮಾತೆ ಇಸ್ಲಾಮಿ ಪಾಕಿಸ್ತಾನ್ ಅಂತಿದೆ, ಜಮಾತೆ ಇಸ್ಲಾಮಿ ಅಫ್ಘಾನಿಸ್ತಾನ್ ಅಂತಿದೆ. ಮೂಲ ಜಮಾತೆ ಇಸ್ಲಾಮಿನೇ ಇದು. ಇದು ಬೇರೆ ಬೇರೆ ಹೆಸರುಗಳನ್ನ ಇಟ್ಕೊಂಡಿದೆ. ಭಾರತದಲ್ಲಿದ್ದು JamatEIslamiHind, ಕಾಶ್ಮೀರದಲ್ಲಿರೋದು JamatEIslamiJammuKashmir ಅಂತೇಳಿ. ಅಲ್ಲಿ SarjanBarkati ಅಂತ ಅದರ ಮುಖಂಡ. ಈಗಾಗಲೇ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ಬ್ಯಾನ್ ಮಾಡಲಾಗಿದೆ. ಏಕೆಂದರೆ ಇದು ಹಿಜ್ಬುಲ್ ಮುಜಾಹಿದೀನ್ನ ಔಟ್ಫಿಟ್ ಇದು ಅಂತ, ಅದನ್ನೇ ಆಫ್ಶೂಟ್ ಆರ್ಗನೈಸೇಷನ್, ಅದರದೇ ಒಂದು ಸಂಸ್ಥೆ ಇದು ಅನ್ನುವಂಥ ಕಾರಣಕ್ಕೋಸ್ಕರ ಮತ್ತು ಉಗ್ರಗಾಮಿ ಚಟುವಟಿಕೆ ನಡೆಸುತ್ತೆ ಅಂತ ನಿಷೇಧ ಹೇರಿದ್ದಾರೆ. ಈತ ವ್ಯಕ್ತಿ ಏನಿದಾನಲ್ಲ, ಈತ SarjanBarkati, ಈತ ಶೋಫಿಯಾನ್ನಲ್ಲಿ ಮೊನ್ನೆ ಚುನಾವಣೆ ನಿಲ್ಲಕ್ಕೆ ನಾಮಪತ್ರ ಸಲ್ಲಿಸಿದ. ನೀನು ನಿಷೇಧ ನಿಷೇಧಿತ ಸಂಘಟನೆಯ ಮುಖಂಡ ಅನ್ನುವಂಥ ಕಾರಣಕ್ಕೋಸ್ಕರ ಅದು ನಾಮಪತ್ರವನ್ನು ಅನೂರ್ಜಿತಗೊಳಿಸಲಾಯ್ತು, ಅನರ್ಹಗೊಳಿಸಲಾಯ್ತು. ಅವಾಗ ಇವು ಎಲ್ಲಿ ಬಂದು ನಿಂತಿರ್ಬೋದು ಹೇಳ್ರಿ? ಬರೋಬ್ಬರಿ ಬಂದು OmarAbdullah ಇದ್ರೆ ಗಾಂಧರ್ವಿಲ್ ಅಂತ ಇನ್ನೊಂದು ಕಾನ್ಸ್ಟಿಟ್ಯೂಯೆನ್ಸಿ ಇದೆ. ಆ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ OmarAbdullahನ ಎದುರುಗಡೆ ನಿಂತಿದ್ದಾನೆ. ಈತನಿಗೆ ಹೇಗೆ ಜನಪ್ರಿಯತೆ ಇದೆ ಅಂದ್ರೆ AzadiChacha, ಅದ AzadiChacha ಅಂತ ಈತ ಪ್ರಚಾರ ಮಾಡದೆ ಹೋದ್ರು ಮುಸಲ್ಮಾನರು ಈತನ ಮತ ಮತ ಹಾಕ್ತಾರೆ. ಮಹಾನ್ ಜಿಹಾದಿ ಮನಸ್ಥಿತಿಯ ವ್ಯಕ್ತಿ. ಈಗ ಈತನಿಗೆ ಭೇದಿ ಶುರುವಾಗಿದೆ ಒಮರ್ ಅಬ್ದುಲ್ಲಾಗೆ.
ಚುನಾವಣೆ ಬಹಳಷ್ಟು ಕಾವಿನಲ್ಲಿದೆ. ಜಮ್ಮು ಕಾಶ್ಮೀರದಲ್ಲಿ ಸ್ವತಃ ಅಮಿತ್ ಶಾ ಹೋಗಿ ನಿರಂತರವಾಗಿ ಅಲ್ಲಿಯ ಸಂಘಟನೆಯನ್ನು ನೋಡ್ಕೋತಾ ಇದ್ದಾರೆ. ನಿಮಗೆ ಗೊತ್ತಿರುವಂಥದ್ದು. ಜಮ್ಮು ಕಾಶ್ಮೀರ ಬಹಳ ಪ್ರತಿಷ್ಠಿತವಾದಂಥ ಚುನಾವಣಾ ಕಣ ಈ ಬಾರಿ. ಅದಕ್ಕೆ ರಾಜ್ಯ ಸ್ಥಾನಮಾನವನ್ನು ಕೊಡಿಸ್ತೀನಿ ಅಂತ RahulGandhi ಹೇಳಿದ್ದಾರೆ. ಕೊಡಬೇಕಾಗಿದ್ದು ಕೇಂದ್ರ ಸರ್ಕಾರ. ಸುಳ್ಳುಗಳನ್ನು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಮತ್ತೆ ಏನು ಬೆಳವಣಿಗೆ ಆಗುತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ದಯವಿಟ್ಟು ಆರ್ಥಿಕವಾಗಿ ಸಹಾಯ ಮಾಡಿ. ನಮಸ್ಕಾರ.